ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಜನಪ್ರತಿನಿಧಿಗಳ ಹಕ್ಕನ್ನ ಮೊಟಕುಗೊಳಿಸಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಶಾಸಕರ ಜನತಾ ಕಾರ್ಯಾಲಯಗಳಲ್ಲಿ ಅಧಿಕಾರಿಗಳ ಸಭೆ ಕರೆದರೆ ಅಧಿಕಾರಿಗಳು ಭಾಗವಹಿಸಬಾರದು ಎಂದು ಜಿಲ್ಲಾಧಿಕಾರಿಗಳು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ ಎನ್ನುವ ಹಿನ್ನೆಲೆಯಲ್ಲಿ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಕಾರ್ಯಕರ್ತರ ಆಕ್ರೋಶ ಭುಗಿಲೆದ್ದಿದೆ. ಅಧಿಕಾರಿಗಳ ಅಸಹಕಾರದಿಂದ ಬೇಸತ್ತ ಶಾಸಕ ಗುರುರಾಜ್ ಗಂಟಿಹೊಳೆ ಅವರು ಬೈಂದೂರು ತಾಲೂಕು ಕಚೇರಿ ಎದುರು ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ. ಶಾಸಕ ಗುರುರಾಜ್ ಗಂಟಿಹೊಳೆ ಮಾತನಾಡಿ, ವಿವಿಧ ಸಮಸ್ಯೆಗಳಿಗೆ ಸ್ಪಂದಿಸದಂತೆ ಉಪ್ಪುಂದದ ಕಾರ್ಯಕರ್ತ ಕಚೇರಿಯಲ್ಲಿ ಸೋಮವಾರ ಅಧಿಕಾರಿಗಳ ಸಭೆ ನಿಗದಿಯಾಗಿತ್ತು. ಈ ಸಭೆಗೆ ಅಧಿಕಾರಿಗಳು ಹೋಗದಂತೆ ಜಿಲ್ಲಾಧಿಕಾರಿಗಳಿಂದ ಸೂಚನೆ ಬಂದಿರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಬಾರದೇ ಇರುವುದು ಖಂಡನೀಯ. ಜಿಲ್ಲಾಧಿಕಾರಿಗಳು ಜನರಿಂದ ಆಯ್ಕೆಯಾಗಿರುವ ಜನಪ್ರತಿನಿಧಿಯ ಹಕ್ಕನ್ನ ಜಿಲ್ಲಾಧಿಕಾರಿಗಳು ಕಸಿದುಕೊಂಡಿದ್ದಾರೆ ಎಂದು ದೂರಿದ್ರು. ಶಾಸಕರ ಬೆಂಬಲಕ್ಕೆ ನೂರಾರು ಕಾರ್ಯಕರ್ತರು ಬೈಂದೂರಿನಲ್ಲಿ ಜಮಾಯಿಸಿದ್ದಾರೆ.
ನಾಲ್ಕು ನಾಲ್ಕು ಆಫೀಸ್ ಇಟ್ಟಿದೆ, ಅಷ್ಟು ಕಾರ್ಯಕರ್ತರು ಓಡಾಡಿರ, ಏನೇನಾಯ್ತು ಲಿಸ್ಟ್ ಮಾಡಿರ, ಪ್ರತಿ ಒಂದು ವಾಟ್ಸಪ್ ಬಂದ್ರು ನಾನೊಂದು ಕಂಪ್ಲೇಂಟ್ ಅಂತ ತಕೊಂಡೆ. ಇಲ್ಲಿವರೆಗೆ 16,000 ಕಂಪ್ಲೇಂಟ್ ಇತ್ತ, ಅದನ್ನು ಗ್ರಾಮ ಶಾ ಮಾಡಿತ್ತ, ಡಿಪಾರ್ಟ್ಮೆಂಟ್ ಶಾ ಮಾಡಿತ್ತ. ಇವತ್ತೆಲ್ಲ ನಾಳೆ ಯಾರನ್ನಾರು ಹಿಡ್ಕೊಂಡು ಒಂದಷ್ಟು ಅನುದಾನ ತರ್ಕೊಂಡಳಿ ಇತ್ತ. ಇದು ನನ್ನ ಪ್ರಯತ್ನ. ನನ್ನ ಜನರಿಗೆ ನಾ ಎಡ್ದಷ್ಟು ಹೇಳ್ತಾ ಇದ್ದೆ. ಆದ್ರೆ ನಾನು ಹೇಳೋದು, ಅನ್ಯಾಯ ಮಾಡೋದು ನೀವು ಹೊರಡಬೇಡಿ. ನಿಮ್ಮ ಅಧಿಕಾರ ಇತ್ತಲ್ದ ಉಪಯೋಗಿಸ್ಕೊಳ್ಳಿ, ಏನಾದ್ರು ಮಾಡಿ. ಹೇಳಿದ್ರೆ ಹೇಳಿದೆ ನಾನು, ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಯಾರು ಎದುರು ಸಿಕ್ಕದಲ್ಲಿ ಹೇಳೋದು, ಹೋಯ್ನಿ ನಿಮ್ ಸರ್ಕಾರ ಬೈತಲ್ಲ, ರಸ್ತೆ ಗಿಸ್ತಿ ಹಾಯ್ಕ ಬನ್ನಿ ಮಾಡಿ, ನಾನು ಸಪೋರ್ಟ್ ಮಾಡ್ತೆ. ಅನುದಾನ ತರದೆ ಬರೀ ಬಾಯಿ ಯಜಮಾನಿಕೆ ಮಾಡ್ತಾರೆ ಅಂತ ಅನ್ಕೊಂಡಿದೆ. ಆದ್ರೆ ನಾನು ಇವತ್ತು ಕೂತದ್ದು, ಯಾವ DC ಬಾಯಲ್ಲಿ ನನ್ನ ಸಭೆ ನಡಿಬಾರದು ಅಂತೇಳಿ ಹೇಳಿ ನೀವು ಫೋನ್ ಮಾಡಿಸಿದ್ದೀರಿ, ಯಾವ DC ನನ್ನ ಸಭೆಗೆ ಅಧಿಕಾರಿಗಳು, ನನ್ನ ಅಧಿಕಾರ ವ್ಯಾಪ್ತಿಯಲ್ಲಿರುವ ಅಧಿಕಾರಿಗಳನ್ನು ಸಭೆ ಹೋಗಬೇಡಿ ಅಂತೇಳಿ ಹೇಳಿರಿ, ಇದನ್ನು ಮಾತ್ರ ನಾನು ಸಹಿಸುವುದಿಲ್ಲ. ಅದು ನಿಮಗೆ ಎಲ್ಲಿವರೆಗೂ ಹೊರ ಸಮನೆ. ಸುನೀಲ್ ಕುಮಾರ್ ಫೋನ್ ಮಾಡ್ರ, ಏನ್ ಸಡನ್ ಡಿಸೈಡ್ ಮಾಡ್ರಿ, ನಾವೆಲ್ಲ ಎಲ್ಲೆಲ್ಲ ಇತ್ತಲ್ಲ ಅಂದ್ರೆ ಎಂತ ಮಾಡೋದಣ್ಣ, ಹಿಂಗ್ ಹಿಂಗ್ ಮಾಡ್ತಾ ಇದ್ರ, ಸಭೆನೇ ಅಡ್ಡ ಹಾಕ್ರ, ನಾ ಮತ್ತೇನ್ ಮಾಡೋದು ಕೇಂಡೆ. ಶ್ರೀನಿವಾಸ್ ಪೂಜಾರ್ ಫೋನ್ ಮಾಡ್ರ, ಕಂಟೋಳಿಯರ ಗಡ್ಬಿಡಿ ಮಾಡ್ರೆ, ನಾವು ಬತ್ತಿದ್ದಿತ್ತಲ್ಲ ಅಂತ ಹೇಳ್ರ, ನೀವು ಬಂದು ಮುಟ್ಟುಕಣಿ, ನಂಗೆ ತಡ್ಕೊಂಬ ಇಲ್ಲ, ತಡ್ಕೊಂಡ್ ತಡ್ಕೊಂಡ್ ಸಾಕಾಯ್ತು, ಹಂಗಾಗಿ ಬೇರೆ ದಾರಿ ಇಲ್ದೆ ನಾ ಕೂಕೊಂಡಿದ್ದೆ ಅಣ್ಣ ಅಂತೇಳಿ ಹೇಳಿ ಪೂಜಾರಿಗೂ ಹೇಳಿದೆ. ಸೊ ಎಲ್ಲರೂ ಹೇಳಿರ, ಎಲ್ಲಾ ಶಾಸಕರು ಹೇಳಿರ, ನಿಮ್ ಬೆನ್ನಿಗೆ ಇತ್ತಂತೇಳಿ ಹೇಳಿರ. ನನಗೆ ನನ್ನ ಕಾರ್ಯಕರ್ತರು, ನನ್ನ ಹೋರಾಟಗಾರರು ನನ್ನ ಸಂಗತಿಗೆ ಇದ್ರ ಮೇಲೆ ನಾನೆಲ್ಲದಕ್ಕೂ ಸಿದ್ಧ. ನಿಮಗೆ ಇವತ್ತೊಂದು ಎಚ್ಚರಿಕೆ ಕೊಡುದು ಏನಕ್ಕೆ ಅಂದ್ರೆ, ಪುನಃ ಹೇಳ್ತೆ, ನೀವು ದುಡ್ಕಂತ್ರಿಯಾ ದುಡ್ಕಣಿ, ನೀವು ವ್ಯವಹಾರ ಮಾಡ್ಕಂತ್ರಿಯಾ ಮಾಡ್ಕಣಿ, ನಿಮ್ಮ ಅಧಿಕಾರ ಇತ್ತು ಅಧಿಕಾರ ನಡ್ಸತ್ರಿಯಾ ನಡ್ಸ್ಕಣಿ, ಎಲ್ಲ ಯಾರೋ ಒಬ್ರಿಗೆ ಉಪಕಾರ ಆಪಲ್, ನಾಲ್ಕು ಜನ ಹೆಲ್ಪ್ ಆಪಲ್ ನಡ್ಸಿ. ನೀವು ಬಂದ್ಕಂಡ ನನ್ನ ಕಾರ್ಯಕರ್ತರನ್ನು ಮುಟ್ಟೋದು, ನನ್ನ ಬಂದು ಬೈಂದೂರು ಜನರಿಗೆ ತೊಂದರೆ ಮಾಡೋದು, ನನ್ನ ಬೈಂದೂರಿನ ಇವರಿಗೆ ಜನರಿಗೆ ಬೇಕಾದಂತ ಫೆಸಿಲಿಟಿಗಳನ್ನು ತೊಂದರೆ ಮಾಡೋದು, ಅದನ್ನು ಮಾತ್ರ ಸಹಿಸುವುದಿಲ್ಲ. ಫಸ್ಟ್ ಅನುದಾನ ಹೇಳಲ್ಲ, ಆಗಲ್ಲ ತಿಂಗಳಿಗೆ ಎಷ್ಟು ಬರ್ತಂತ ಹೇಳಲ್ಲ, ಅದ್ರದ್ದು ಒಂದು ತಿಂಗಳಿದ ಒಂದು ವರ್ಷದ.